ಪೂರ್ತಿ ಎಲ್ಲದರಲ್ಲೂ ಪಾರ್ಟಿ
ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ಎಲ್ಲ ಚುನಾವಣೆಯೂ ಸಹ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಹೊಂದಾಣಿಕೆಯಾಗಿ ಸೀಟ್ ಹಂಚಿಕೆ ಮಾಡಿಕೊಂಡು ಚುನಾವಣೆ ಎದುರಿಸ್ತೀವಿ.
ಇವು
ಎಲ್ಲ ಕಾರ್ಯಕರ್ತರಿಗೂ ನಮ್ಗೆ ಆತ್ಮವಿಶ್ವಾಸ ಇದೆ. ಈ ಬಾರಿ ನಾವು ಗೆಲ್ಲಿಸ್ತೀವಿ.
ಸ್ಥಳೀಯ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿನ MLA ಕ್ಯಾಂಡಿಡೇಟ್ನ ಮನೆಗೆ ಕಳಿಸ್ಬೇಕು ನೆಕ್ಸ್ಟ್ ಚುನಾವಣೆಯಲ್ಲಿ. ಇದು ನಮ್ಮಲ್ಲಿ ಕನಸಿದೆ, ಆ ಕನಸನ್ನು ನಾವು ನೆನಸು ಮಾಡಿ ತೋರಿಸ್ತೀವಿ.
ಇಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಹಾಗೂ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾದ ಡಾಕ್ಟರ್ ಮಂಜುನಾಥ್ರವರು ಅಭೂತಪೂರ್ವ ಜಯ ಸಾಧಿಸಿದ್ದಾರೆ. ಈ ಒಂದು ಕನಕಪುರ ಕ್ಷೇತ್ರದಲ್ಲಿ DK ಸಹೋದರರು ನಮ್ಮ ಭದ್ರಕೋಟೆ, ಇಲ್ಲೇ ನಾವು ಪಾಳೆಗಾರರು ಅಂತ ಮೆರೀತಾ ಇದ್ದರು. ಇವತ್ತು ಈ ಕ್ಷೇತ್ರದಲ್ಲಿ ಈ ಒಂದು ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ವಿಶೇಷವಾಗಿ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲೇ ಅವರಿಗೆ ವಿಧಾನಸಭೆ ಚುನಾವಣೆಯಲ್ಲಿ 1,20,000 ಓಟ್ ಲೀಡ್ ಬಂದಿತ್ತು. ಆದರೆ ಈಗ ಬಂದಂಥ ಲೋಕಸಭೆ ಚುನಾವಣೆಯಲ್ಲಿ ಬರೀ 25,000 ಓಟು ಅವ್ರು ಲೀಡ್ ತೊಗೊಂಡಿದ್ದಾರೆ. ಅಂದರೆ 95,000 ಜನ ಅವ್ರಿಗೆ ವಿರುದ್ಧವಾಗಿ ಮಂಜುನಾಥ್ ಅವ್ರಿಗೆ ಮತ ಚಲಾಯಿಸಿದ್ದಾರೆ. ಅವರೇ ಕನಕಪುರ ಕ್ಷೇತ್ರದಲ್ಲಿ. ಇವತ್ತು ರಾಮನಗರದಲ್ಲಿ 145 ಓಟ್ ಬಿಟ್ಟರೆ ಇಲ್ಲಿಂದ ಉಳಿದ 6 ಕ್ಷೇತ್ರಗಳಲ್ಲಿ ಸಹ ಭಾರತೀಯ ಜನತಾ ಪಾರ್ಟಿ ಇವತ್ತು ಲೀಡ್ ಬಂದಿದೆ. ಆದ್ದರಿಂದ ಎಲ್ಲ ಮತದಾರರಿಗೆ ಅಭಿನಂದನೆ ಹಾಗೂ ಕಾರ್ಯಕರ್ತರಿಗೆ ಅಭಿನಂದನೆ ತಿಳಿಸೋ ಒಂದು ದೃಷ್ಟಿಯಿಂದ ಡಾಕ್ಟರ್ ಮಂಜುನಾಥ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಾಯಕರಿಗೂ ಹಾಗೂ ಕಾರ್ಯಕರ್ತ ಬಂಧುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಅಭಿನಂದನೆ ಸಲ್ಲಿಸಿ ನಮಸ್ಕಾರ.
ಸರ್, ಅತ್ತಿಬೆಲೆಯಲ್ಲಿ ಇತಿಹಾಸದಲ್ಲಿ ಫಸ್ಟ್ ಬಂದಿರೋ ಸರ್ ಲೀಡ್.
ಈ ಅತ್ತಿಬೆಲೆ ಇತಿಹಾಸದಲ್ಲಿ ಫಸ್ಟ್ ಇಲ್ಲ, 94, 98ರಲ್ಲಿ ಬಿಜೆಪಿ ಲೀಡ್ ಬಂದಿತ್ತು. ಅದು ಬಿಟ್ಟರೆ ಒಂದು 3 ಚುನಾವಣೆಯಲ್ಲಿ ಮಾತ್ರ ಅವರು ಲೀಡ್ ಬಂದಿದ್ದಾರೆ. ಈ ಬಾರಿ ವಿಶೇಷವಾಗಿ ಅಲ್ಲಿ ಕಾಂಗ್ರೆಸ್ ಲೀಡ್ ಬರೋದಕ್ಕೆ ಅತ್ತಿಬೆಲೆಯಲ್ಲಿ ವಿಶೇಷವಾಗಿ ಕಾರಣ ಏನಂದರೆ, ಒಂದು 5,000ಕ್ಕೂ ಹೆಚ್ಚು ಅಲ್ಪಸಂಖ್ಯಾತರ ಮತಗಳಿವೆ ಇವತ್ತು. ಆದ್ದರಿಂದ ಇವತ್ತು ಕಾಂಗ್ರೆಸ್ ಲೀಡ್ ಬರ್ತಾ ಇತ್ತು. ಇವತ್ತು ಅಲ್ಪಸಂಖ್ಯಾತರು ಇಲ್ಲ ಅಂತ ಹೇಳಿದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ 3-4 ಸಾವಿರಕ್ಕೂ ಹೆಚ್ಚು ಲೀಡ್ ಬರ್ತಾ ಇತ್ತು. ಆದರೂ ಸಹ ಇವತ್ತು ಎಲ್ಲ ಅಲ್ಲಿ ಕಾರ್ಯಕರ್ತರು ಒಟ್ಟಾಗಿ ಶ್ರಮಿಸಿ ಈ ಬಾರಿ ಅತ್ತಿಬೆಲೆಯಲ್ಲಿ 243ಕ್ಕೂ ಹೆಚ್ಚು ಒಟ್ಟು ಲೀಡ್ ಬಂದಿದೆ. ಆದ್ದರಿಂದ ವಿಶೇಷವಾಗಿ ಅತ್ತಿಬೆಲೆ ಕಾರ್ಯಕರ್ತರಿಗೂ ಹಾಗೂ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ನ ಮುಖಂಡರಿಗೂ ಕಾರ್ಯಕರ್ತ ಬಂಧುಗಳಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ನಾವು ಇಲ್ಲಿ
ನಮಸ್ಕಾರ.
ಚುನಾವಣಾ ಪೂರ್ವದಲ್ಲಿ ಹೇಳಿದ್ರು ಸರ್ ಗೆಲ್ತೀರಿ ಅಂತ, ಗೆದ್ದಿದ್ದೀರಾ, ಏನು ಹೇಳಿ ಬಯಸ್ತೀರಾ ಅಂತ?
ಈಗ ಇವತ್ತು ಅಧರ್ಮ ಅಲ್ಲಿದೆ, ಧರ್ಮ ಇಲ್ಲಿದೆ. ಹಿಂದೆ ನಾನು ಹೇಳಿದ್ದೆ, ಇವತ್ತು ಆನೇಕಲ್ ತಾಲೂಕಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮುಖಂಡರು ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ಒಟ್ಟಿಗೆ ಸೇರಿಕೊಂಡು ಇಷ್ಟು ಮೆಜಾರಿಟಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮುಖಂಡರುಗಳು ಒಂದೇ ತಾಯಿ ಮಕ್ಕಳ ಥರ ಸ್ಥಳೀಯ ಚುನಾವಣೆಗಳಲ್ಲಿ ಹೋಗಲಿ, ಅವ್ರ ಜೊತೆಗೆ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಹೋಗೋಣ ಅಂಥೇಳಿ ನನ್ನಲ್ಲಿ ಕಳಕಳಿಯ ಮನವಿ.
ಚುನಾವಣೆಗಳಲ್ಲಿ ಯಾವ ರೀತಿ ಇರ್ತದೆ ಅಂತ ಜೆಡಿಎಸ್ ಜೊತೆ?
ಎಲ್ಲ ಎಲ್ಲ ಒಂದಾಣಿಗೆ ಇಲ್ಲಿ ಬಸವಣ್ಣವರು ಇದ್ದಾರೆ, ಕೇಳ್ರಿ.
ಅತ್ತಿಬೆಲೆ ಪುರಸಭೆ ಹಾಗೂ ಬೊಮ್ಮಸಂದ್ರ ಪುರಸಭೆ ಚುನಾವಣೆ ಇದೆ, ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ.
ಎಲ್ಲ ಎಲ್ಲ ತಾಲೂಕು ಪೂರ್ತಿ, ತಾಲೂಕು ಪೂರ್ತಿ ಎಲ್ಲದರಲ್ಲೂ ಪಾರ್ಟಿ
ಎಲ್ಲ ಚುನಾವಣೆಯೂ ಸಹ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಹೊಂದಾಣಿಕೆಯಾಗಿ ಸೀಟ್ ಹಂಚಿಕೆ ಮಾಡಿಕೊಂಡು ಚುನಾವಣೆ ಎದುರಿಸ್ತೀವಿ.
ಇವು
ಎಲ್ಲ ಕಾರ್ಯಕರ್ತರಿಗೂ ನಮ್ಗೆ ಆತ್ಮವಿಶ್ವಾಸ ಇದೆ, ಈ ಬಾರಿ ನಾವು ಗೆಲ್ಲಿಸ್ತೇವೆ.
ಸ್ಥಳೀಯ ಚುನಾವಣೆಗಳು ಒಂದು, ಇನ್ನು 4. ಈಗ MLA ನಮ್ಮ ನಾರಾಯಣ ಸ್ವಾಮಿ ಅವ್ರಿಗೆ ಹೇಳಿದೆ ನನ್ನ ಸ್ನೇಹಿತರಿಗೆ, ನೀವು ಒಂದು 10 ದಿವಸಕ್ಕೆ ಒಂದು 3 ಸಲ 4 ದಿವಸ ಮೀಸಲಿಡಿ ಸಾರ್ವಜನಿಕವಾಗಿ ಸಂಘಟನೆ ಮಾಡೋದಕ್ಕೆ ಅಂದೆ. ಮುಖಂಡರುಗಳನ್ನ ಇಟ್ಕೊಂಡು ಎಲ್ಲ ಫೋನುಗಳ ಮುಖಾಂತರ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗೆಲ್ಲ ನೀವು ಹಳ್ಳಿಗಳ ಕಡೆ ನುಗ್ಗಬೇಕು, ಮೊನ್ನೆ ಏನು ಕೆಲಸ ಮಾಡಿದ್ದೀರಾ ಆ ಥರ ಹೋದರೆ ಕಾರ್ಯಕರ್ತರಿಗೆ ಮುಖಂಡರಿಗೆ ಹುಮ್ಮಸ್ಸು ಬರುತ್ತೆ. ನೀವು ಯಾರೇ ಟಿಕೆಟ್ ತಗೊಂಬನ್ನಿ, ಒಂದು 50,000 ಲೀಡಲ್ಲಿ ಎರಡೂ ಪಕ್ಷದವ್ರು ಸೇರ್ಕೊಂಡು ನಾವು ಶತಾಯಗತಾಯ ಗೆಲ್ಸೋಣ ಅಂತೇಳಿ ಭಾವನೆ ಇಟ್ಕೊಂಡಿದ್ದೀವಿ. ಈ ನಾವು ಕಾಂಗ್ರೆಸ್ಸನ್ನು ಮುಗಿಸ್ಬೇಕು, ಕಾಂಗ್ರೆಸ್ ಅಭ್ಯರ್ಥಿನ MLA ಕ್ಯಾಂಡಿಡೇಟ್ನ ಮನೆಗೆ ಕಳಿಸ್ಬೇಕು ನೆಕ್ಸ್ಟ್ ಚುನಾವಣೆಯಲ್ಲಿ. ಇದು ನಮ್ಮಲ್ಲಿ ಕನಸಿದೆ, ಆ ಕನಸನ್ನು ನಾವು ನೆನಸು ಮಾಡಿ ತೋರಿಸ್ತೀವಿ.
ಚಂದಾಪುರ ಪಟ್ಟಣದಲ್ಲಿ ಸನ್ಮಾನ್ಯ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಸಂಸದರು ಮಂಜುನಾಥ್ ಸಾಹೇಬರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಡೀ ಆನೇಕಲ್ ತಾಲೂಕು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಆಗಮಿಸಿ ಈ ದಿನ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ.
ಇದನ್ನ ಆಚೆ ಮೈಕ್ ತಗೊಂತಾ ಇದ್ದೀನಿ,
ಹಂಗಾಗಿ ಅವರು ಈ ರಾಷ್ಟ್ರದ ಆರೋಗ್ಯ ಮಂತ್ರಿ ಆಗಬೇಕಂತೇಳಿ ಎಲ್ಲ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳು ಮತ್ತು ನಾನು ಮನವಿಯನ್ನು ಈ ದೇಶದ ನರೇಂದ್ರ ಮೋದಿ ಅವರಿಗೆ ಈ ಮಾಧ್ಯಮದ ಮುಖಾಂತರ ತಿಳಿಸ್ಕೊಡ್ತೀನಿ.
ಆಚೆ ಮೈಕ್ ತಗೊಂತಾ ಇದ್ದೀನಿ.